ನಮಸ್ಕಾರ, ನ್ಯೂಸ್ ಟ್ವೆಂಟಿ ಸಿಕ್ಸ್ಗೆ ಸ್ವಾಗತ.
ಯಳಂದೂರು ಪಟ್ಟಣದ ಕರ್ನಾಟಕ ಪಬ್ಲಿಕ್ ಶಾಲೆಯಲ್ಲಿ ಎನ್ಸಿಸಿ ಕ್ಯಾಂಪಸ್ಗೆ ವಿದ್ಯಾರ್ಥಿಗಳ ಆಯ್ಕೆ. ಪಟ್ಟಣದ ಕರ್ನಾಟಕ ಪಬ್ಲಿಕ್ ಶಾಲೆಯ ಆವರಣದಲ್ಲಿ ಎನ್ಸಿಸಿ ಕ್ಯಾಂಪಸ್ಗೆ ವಿದ್ಯಾರ್ಥಿಗಳ ಆಯ್ಕೆ ಪ್ರಕ್ರಿಯೆಯನ್ನ ಹಮ್ಮಿಕೊಳ್ಳಲಾಗಿದ್ದು, ಈ ಸಂದರ್ಭದಲ್ಲಿ ಶಾಲೆಯ ಪ್ರಾಂಶುಪಾಲರಾದ ನಂಜುಂಡಯ್ಯ ಅವರು ಮಾತನಾಡಿ, ವಿದ್ಯಾರ್ಥಿಗಳಲ್ಲಿ ಶಿಸ್ತು, ಸಮಯ ಪಾಲನೆ, ಸ್ವಚ್ಛತೆ, ಉತ್ತಮ ಪರಿಸರ ಸೇರಿದಂತೆ ಮಕ್ಕಳಲ್ಲಿ ಧೈರ್ಯ ತುಂಬುವಂತಹ ಚಟುವಟಿಕೆಗಳಲ್ಲಿ ತೊಡಗಲು ಎನ್ಸಿಸಿ ಕ್ಯಾಂಪ್ ಅನುಕೂಲವಾದ ವಾತಾವರಣ ನಿರ್ಮಾಣ ಮಾಡುತ್ತೆ ಅಂತ ತಿಳಿಸಿದರು.
ಎನ್ ಸಿ ಸಿಯಲ್ಲಿ ಸೆಲೆಕ್ಟ್ ಆದಂತಹ ವಿದ್ಯಾರ್ಥಿಗಳು ಮುಂದಿನ ಫ್ಯೂಚರಲ್ಲಿ ಒಂದು ರಕ್ಷಣೆ ಇಲಾಖೆಗೆ ಹೋಗಬಹುದು ಮತ್ತು ತನ್ನನ್ನು ತಾವು ಕೂಡ ರಕ್ಷಣೆ ಮಾಡಿಕೊಳ್ಬಹುದು.
ಅದರಿಂದ ನಮ್ಮ ಶಾಲೆಯಲ್ಲಿ ಎರಡು ಸಾವಿರದ ಇಪ್ಪತ್ನಾಲ್ಕು ಮತ್ತು ಇಪ್ಪತ್ತೈದನೇ ಸಾಲಿನ ವಿದ್ಯಾರ್ಥಿಗಳಿಗೆ ಎನ್ಸಿಸಿ ಆಯ್ಕೆ ಮಾಡಲಾಗುವುದು. ಈ ಎನ್ಸಿಸಿ ಕ್ಯಾಂಪಸ್ನಲ್ಲಿ ತರಬೇತಿಗೊಂಡ ವಿದ್ಯಾರ್ಥಿಗಳು ರಕ್ಷಣಾ ಇಲಾಖೆ ಮತ್ತು ಉತ್ತಮವಾದ ಎನ್ಸಿಸಿ ಕ್ಯಾಂಪ್ನ ಭಾಗವಾಗಿರುತ್ತೆ ಅಂತ ತಿಳಿಸಿದರು. ಈ ಸಂದರ್ಭದಲ್ಲಿ ಎನ್ಸಿಸಿ ಕ್ಯಾಂಪ್ ನೋಡಲ್ ಅಧಿಕಾರಿಯಾದ ಸವಿತಾ ಸೂರಜ್ ರಾವ್ ಹಾಗೂ ವಿದ್ಯಾರ್ಥಿಗಳು ಸೇರಿ ಇನ್ನಿತರರು ಹಾಜರಿದ್ದರು. ವರದಿ S Puttaswamy Honnur, news twenty six Kannada, Chamarajanagar.
ಸಾವಧಾನ್.
Five. Five, ready for start. Okay.
Squatting first squat ಮಾಡಿದ್ರಲ್ಲ ಹಾಗೆ.
One.
Squat ಅಂತ ಇದು ಕಣಪ್ಪ. ಮಾಡಿ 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 ಎಲ್ಲರೂ.
Up. Two. Up. Three. Up. Four. Up. Five. Up. Relax.
हम फोर का air force N C C selection के लिए आए हैं, जो कि बच्चों को फ्यूचर में आर्म फोर्स से ज्वाइन करने के लिए प्रेरित करता है और इनका बेटर फ्यूचर हो, ये अपना डिफेंस फोर्सेस के बारे में जान पाए, इनका फिजिकल हेल्थ और मेंटल हेल्थ को भी ध्यान में रख के ऐसी एक्टिविटीज़ कराई जाती है जिससे वो मजबूत और देश की एक मजबूत नींव बने और इनका फ्यूचर ब्राइट हो। और देश की जो भी कोई आपदा आती है या कि कोई भी ऐसी घटना होती है, उसमें भी हम इनको काम लेते हैं और इनको भी कुछ ऐसी घटनाएं होती है तो इनको बुलाया जाता है अलग से। इनको हम तरह तरह के कैंप करवाते हैं। फायर इंसिडेंट है, एक्सीडेंट में कहीं हेल्प करना है या नज़दीक कोई विलेज में भी आपदा आती है तो ये इनको ट्रेनिंग किया जाता है जिससे कि ये उसमें काम कर सके।
ಇವತ್ತು ನಮ್ಮ ಕರ್ನಾಟಕ ಪಬ್ಲಿಕ್ ಶಾಲೆ ಯಳಂದೂರು ಪಟ್ಟಣದಲ್ಲಿ ಎನ್ ಸಿ ಸಿ ಕ್ಯಾಂಪನ್ನು ಏರ್ಪಡಿಸ್ಕೊಂಡು ಅದರಲ್ಲಿ ಎರಡು ಸಾವಿರದ ಇಪ್ಪತ್ನಾಲ್ಕು ಮತ್ತು ಇಪ್ಪತ್ತೈದನೇ ಶೈಕ್ಷಣಿಕ ಸಾಲಿನಲ್ಲಿ ಆಯ್ಕೆಯನ್ನು ಮಾಡ್ಕೊಳ್ತಕ್ಕಂಥ ಒಂದು ಪ್ರಕ್ರಿಯೆಯನ್ನು ಮಾಡಿಕೊಂಡಿದ್ದಾರೆ. ಆ ಒಂದು ಪ್ರಕ್ರಿಯೆಯಲ್ಲಿ ವಿದ್ಯಾರ್ಥಿಗಳ ಒಂದು ಮಾನಸಿಕ ಆರೋಗ್ಯ, ದೈಹಿಕ ಆರೋಗ್ಯ ಮತ್ತು ಇನ್ನಿತರ ಚಟುವಟಿಕೆಗಳಿಗೆ ಇದು ಒಂದು ಪೂರಕವಾದ ಒಂದು ಚಟುವಟಿಕೆ ಆಗಿರ್ತದೆ. ಮತ್ತು ಈ ಒಂದು ಎನ್ ಸಿ ಸಿಯಲ್ಲಿ ಸೆಲೆಕ್ಟ್ ಆದಂತಹ ವಿದ್ಯಾರ್ಥಿಗಳು ಮುಂದಿನ ಫ್ಯೂಚರಲ್ಲಿ ಒಂದು ರಕ್ಷಣೆ ಇಲಾಖೆಗೆ ಹೋಗಬಹುದು, ಮತ್ತೆ ತನ್ನನ್ನು ತಾವು ಕೂಡ ರಕ್ಷಣೆ ಮಾಡಿಕೊಳ್ಬಹುದು. ಈ ಒಂದು ನಿಟ್ಟಿನಲ್ಲಿ ತಾವು ಚೆನ್ನಾಗಿ ಓದುವಂತಹ ಗುಣಾತ್ಮಕ ಶಿಕ್ಷಣವನ್ನು ಪಡೆದುಕೊಂಡು ಇದು ಉತ್ತಮವಾದ ಒಂದು ಎನ್ ಸಿ ಸಿ ಆಗಿರ್ತದೆ. ಅದು ನಮ್ಮ ಯಳಂದೂರು ಪಟ್ಟಣದಲ್ಲಿ ಈ ಎನ್ ಸಿ ಸಿ ಇರ್ತಕ್ಕಂಥದ್ದು ನಮ್ಮ ಕರ್ನಾಟಕ ಪಬ್ಲಿಕ್ ಶಾಲೆಗೆ ಒಂದು ಈ ಹೆಮ್ಮೆಯ ವಿಚಾರವಾಗಿದೆ. ಅದರಲ್ಲಿ ಒಂದು ನೋಡಲ್ ಶಿಕ್ಷಕಿಯಾದಂತಹ ಸವಿತಾ ಅವರು, ಮತ್ತು ಇರತಕ್ಕಂಥ ಸೂರ್ಯರಾಮ್ ಅವರು, ಹಾಗೆ ಸ ಸೆಲೆಕ್ಷನ್ ಬಂದಿರತಕ್ಕಂಥ ಅಧಿಕಾರಿ ವರ್ಗ, ಅವರೆಲ್ಲರಿಗೂ ಕೂಡ ನನ್ನ ವೈಯಕ್ತಿಕವಾಗಿ ಎಲ್ಲ ಶಿಕ್ಷಕ ವೃಂದದ ಪರವಾಗಿ, ವಿದ್ಯಾರ್ಥಿಗಳ ಪರವಾಗಿ ಅವರಿಗೆಲ್ಲರಿಗೂ ಕೂಡ ಅಭಿನಂದನೆಗಳನ್ನು ಸಲ್ಲಿಸಲಿಕ್ಕೆ.
ಇದಾಗಿತ್ತು ಇವತ್ತಿನ ಅಪ್ಡೇಟ್ಸ್. ಇನ್ನಷ್ಟು ಸುದ್ದಿಗಾಗಿ ನೋಡ್ತಾ ಇರಿ ನ್ಯೂಸ್ ಟ್ವೆಂಟಿ ಸಿಕ್ಸ್ ಕನ್ನಡ. ನಾವು ನಿಮ್ಮೊಂದಿಗೆ.